ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ದೇವ್ರ ನಮಸ್ಕಾರ ಮಾಡಿಕೊಂಡು ನಾವು ಇವಾಗ ಶ್ರೀ ಕ್ಷೇತ್ರ ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಅಂಬಾರಿಯನ್ನು ಆಚೆ ತೆಗೋಣ. ಇವತ್ತು ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ. ಮೇ ಬಿ ಮಳೆ ಬರುವ ಎಲ್ಲ ಲಕ್ಷಣಗಳು ಇದಾವೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಪ್ರಯಾಣವನ್ನು ಇವಾಗ ಆರಂಭಿಸೋಣ. ನಾವು ಇವಾಗ on the way to the bus stand ಇದ್ದೇವೆ. ನಾವು ಇವಾಗ near to B R T S bus stop ಹತ್ರ ಇದ್ದೇವೆ. B R T S bus stop ಮಾಡೋದಿರಲಿ, ಹಿಂಗೆ ಸುತ್ತ ಹಾಕೊಂಡು ಬರಾಕತ್ತಿಲ್ಲ ನೋಡ್ರಿ. ನಾವು ಇವಾಗ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಳ್ಳೋಣ. ಜಸ್ಟ್ ಟಿಕೆಟ್ ತೊಗೊಂಬಂದ್ವಿ, ಬಸ್ ಬಂತು, ಹೊರಡೋಣ ಇವಾಗ. ನಾವು ಇವಾಗ on the way to the Dharwad bus stand ಇದ್ದೇವೆ. ಮಳೆನೇ ಸ್ಟಾರ್ಟ್ ಆಯ್ತು. ನಾವಿವಾಗ ಧಾರವಾಡ ಹೊಸ ಬಸ್ ನಿಲ್ದಾಣದಲ್ಲಿದ್ದೇವೆ. ಬಸ್ ಇದೆ.
ಫೈನಲಿ ಬಸ್ ಸಿಕ್ಕಿದೆ. ಸವದತ್ತಿ ರೀಚ್ ಆಗೋದು ಇನ್ನೊಂದು ಒನ್ ಅವರ್ ಆಗ್ತೈತೆ. ಬಸ್ ಫುಲ್ ಖಾಲಿ ಇದೆ ನೋಡ್ರಿ. ನಾವಿವಾಗ ಧಾರವಾಡದಿಂದ ಹೊರಡ್ತಾ ಇದ್ದೇವೆ. ಫೈನಲಿ ನಾವು ಸವದತ್ತಿನ ಎಂಟರ್ ಆದ್ವಿ. ಮಳೆ ಸ್ಟಾರ್ಟ್ ಆಗಿದೆ. ಫೈನಲಿ ನಮ್ದು ಸ್ಟಾಪ್ ಬಂತ. ನಾವಿವಾಗ ಆಟೋ ಹುಡ್ತಾ ಇದ್ದೇವೆ. ಮೊದ್ಲು ಇಲ್ಲಿ ಸಿಕ್ಕಾಪಟ್ಟೆ ಮರಗಳಿದ್ವು, ಎಲ್ಲಾ ಕಡೆ ಬಿಟ್ಟಿದ್ದಾರೆ ನೋಡ್ರಿ. ಮೊದ್ಲು ಇಷ್ಟು ಬಿಸಿಲು ಫೀಲ್ ಆಗ್ತಿರ್ಲಿಲ್ಲ, ಇವಾಗ ಬಿಸಿಲು ಫೀಲ್ ಆಗ್ತಿದೆ. ಫೈನಲಿ ನಮ್ಮ ಆಟೋ ಹೊಡ್ತಾ ಇದೆ. ಜಸ್ಟ್ ನಾವು ಯಲ್ಲಮ್ಮಗುಡ್ಡನ ರೀಚ್ ಆದ್ವಿ ನೋಡ್ರಿ. ಅಭಿವೃದ್ಧಿ ಕಾರ್ಯಕ್ರಮ ಪ್ರಾರಂಭ ಆದ್ಮೇಲೆ ಇಲ್ಲಿ ಅಂಗಡಿಗಳೆಲ್ಲ ತೆಗೆದ್ಬಿಟ್ಟಿದ್ದಾರೆ. ಇವತ್ತು ಮಂಗಳವಾರ ಇರೋ ಕಾರಣ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇರ್ತೈತಿ. ನಾವಿವಾಗ ದೇವಸ್ಥಾನದ ಆವರಣದಲ್ಲಿದ್ದೇವೆ. ಕೈಕಾಲು ಮುಖ ತೊಳ್ಕೊಂಡು ನಾವು ದೇವರ ಗುಡಿಯನ್ನು ಪ್ರವೇಶ ಮಾಡೋಣ.
ಹೆಣಗುಂಡದಲ್ಲಿ ನಾವು ಕೈಕಾಲ ಮುಖಗಳನ್ನು ತೊಳ್ಕೊಂಡ ಬರ್ತಾ ಇದ್ದೇವೆ. ಇವಾಗ ಹೂವು ಕಾಯಿ ಹಣ್ಣುಗಳನ್ನ ತೊಗೊಳ್ಳೋಣ. ಅಣ್ಣ ಒಂದ್ ಸೆಟ್ ಕೊಡ್ರಿ. ಇದು ಕೂಡಿ ತುಂಬ ಸೆಟ್ ತೊಗೊಂಡಾಯ್ತ. ಹೆಂಗೋ ಬಾಳೆಹಣ್ಣೆ ಇಪ್ಪ ಇಪ್ಪತ್ತೈದು ರೂಪಾಯಿ. ಹಣ್ಣು ಕಾಯಿ ತೊಗೊಂಡಾಯ್ತಾ. ಇವಾಗ ಮಾಲೆ ನೋಡೋಣ ಎಲ್ಲಿದಾವ ಅಂತ. ಅಣ್ಣ ಮಾಲೆ ಹೆಂಗ್ ಕೊಟ್ಟಿರಿ? ಕೊಡೋದು? ಫೈನಲಿ ನಾವು ಹೂವು ಕಾಯಿ ಹಣ್ಣುಗಳನ್ನ ತೊಗೊಂಡಾಯ್ತ. ನಾವಿವಾಗ ದರ್ಶನಕ್ಕೆ ದೇವಸ್ಥಾನದ ಒಳಗಡೆ ಹೊರಡ್ತಾ ಇದ್ದೇವೆ. ಇವತ್ತು ಮಂಗಳವಾರ ಇರೋ ಕಾರಣ ಸ್ವಲ್ಪ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇದೆ, ಅದಕ್ಕೋಸ್ಕರ ಕೇಬಲ್ ಇರುತ್ತೆ. ಇಲ್ಲಪ್ಪ ಅಂತಂದರೆ ಆದಷ್ಟು ಬೇಗನೆ ದರ್ಶನ ಆಗುತ್ತೆ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ದಿನ ಮತ್ತು ಭಾನುವಾರ ಸಿಕ್ಕಾಪಟ್ಟೆ ಗದ್ದಲ ಇರುತ್ತೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ದರ್ಶನವನ್ನು ಪಡ್ಕೊಳ್ತೇವೆ. ಇಷ್ಟೊತ್ತು ಮಳೆ ಇರಲಿಲ್ಲ, ಇವಾಗ ಮಳೆ ಸ್ಟಾರ್ಟ್ ಆಯ್ತಾ. ದರ್ಶನ ಮಾಡ್ಕೊಂಡ ಹೋಗೋದ ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಆಗ್ತೈತೆ. ನಾವಿವಾಗ ದೇವಸ್ಥಾನದ ಒಳಗಡೆ ಇದ್ದೇವೆ. ದರ್ಶನ ಮುಗಿಸ್ಕೊಂಡ ಜಸ್ಟ್ ಆಚೆ ಕಡೆ ಬಂದ್ವಿ. ದರ್ಶನ ಎಲ್ಲ ಆಯ್ತಾ, ಇವಾಗ ಪರಶುರಾಮನ ದೇವಸ್ಥಾನಕ್ಕೆ ಹೋಗೋಣ. ದರ್ಶನವನ್ನು ಮುಗಿಸ್ಕೊಂಡ ವಿಶ್ರಾಂತಿ ಪಡಿತಾ ಇದ್ದಾವೆ. ನಾವಿವಾಗ ಪರಶುರಾಮನವರ ದೇವಸ್ಥಾನಕ್ಕೆ ಹೊರಡ್ತಿದ್ದೇವೆ.
ಯಾರ್ ನಮ್ಮವ್ರು ಇಲ್ಲ ಇಲ್ರಿ, ಈಗ ಸಾಹೇಬರ್ ಬಂದಾರ್ರಿ.
ತಾಯಿ ಜಗದಂಬ ಒಳ್ಳೇದ್ ಮಾಡ್ಲಪ್ಪ, ಸರ್ವಶಕ್ತಿ ಒಳ್ಳೇದ್ ಮಾಡ್ಲಿ. ಆದಿಶಕ್ತಿ ನಿನ್ಗೆ ಇನ್ನ ಯೂಟ್ಯೂಬ್ ಚಾನಲ್ ಹಿಂಗೆ ಕಮ್ಯುನಿಟಿ ಜಾಸ್ತಿ ಎಲ್ಲ ಒಳ್ಳೇದಾಗ್ಲಿ.
ನೀ ಬೇಡಿದಂತ ಭಾಗ್ಯ ಕೊಡ್ಲಿ. ನೀ ಎಲ್ಲೇ ಹೋಗ್ಲಿ, ಎಲ್ಲೇ ಬರ್ಲಿ, ಎಲ್ಲ ಉದ್ಧಾರ ಮಾಡ್ಲಿ ಎಲ್ಲವ್ವ.
ತಾಯಿ
ಜಗದಂಬ ಉಧ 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 ಉಧ.
ದರ್ಶನ ಸ್ವಲ್ಪ ಬೇಗನೆ ಆಯ್ತಾ? ಇಲ್ಲಪ್ಪ ಅಂತಂತಂದ್ರೆ ಮಿನಿಮಮ್ ನಾಲ್ಕೈದು ತಾಸು ವೇಟ್ ಮಾಡಲೇಬೇಕು. ಇವತ್ತು ಮಂಗಳವಾರ ಇದ್ರೂ ದರ್ಶನ ಬೇಗ ಆಗಿತ್ತು, ಅದೇ ಖುಷಿ. ನಾವಿವಾಗ ಪರಶುರಾಮನವರ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಅಲ್ಲಿ ನೋಡೋಣ ಯಾವ ಥರ ಇದೆ ಅಂತ ಹೇಳಿ. ಅಲ್ಲಿ ದರ್ಶನ ಮಾಡ್ಕೊಂಡು ಅನ್ನ ಸಂತರ್ಪಣೆ ಇರ್ತೈತಿ, ಪ್ರಸಾದವನ್ನು ಸ್ವೀಕರಿಸೋಣ. ಅದಾದ್ಮೇಲೆ ಮುಂದಿನ ಯೋಜನೆಗಳನ್ನು ತಯಾರಿ ಮಾಡೋಣ.
ಮಾಡ್ಬೇಕು ನೋಡ್ರಿ ದೇವಸ್ಥಾನದ ಬಾಯಿನ ನೋಡ್ರಿ. ಆಮೇಲೆ ಗೋಪಾಲ ಹೋಗ್ಬೇಕು ನೋಡ್ರಿ.
ದರ್ಶನ ಎಲ್ಲ ಮುಗಿತಾ ಹೊರಡೋ ಸಮಯ ಇವಾಗ.
ಅಂತ.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಪ್ರಸಾದ ನಿಲಯದ ಕಡೆ ಹೊರಡ್ತಾ ಇದ್ದೇವೆ. ನಮ್ಮ ಪಯಣ ಇವಾಗ ಪ್ರಸಾದ ನಿಲಯದ ಕಡೆ.
ಬಾಯ್ ಸಡ್ಲೈತೆ ಅದು.
ಸ್ವಲ್ಪ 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 ಪ್ರಸಾದನ ಸ್ವೀಕಾರ ಮಾಡೋಣ. ಪಾಯಸ ತಿಂದಾಯ್ತು, ಕಡಲೆಬೇಳೆ ಪಾಯಸ ತುಂಬ ಚೆನ್ನಾಗಿತ್ತು ಪ್ರಸಾದ. ಸ್ವಲ್ಪ ರೈಸ್ ಊಟ ಮಾಡಿಬಿಡೋಣ. ಆಲ್ಮೋಸ್ಟ್ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದವನ್ನು ಸ್ವೀಕರಿಸಿ ನಾವು ನಮ್ಮ ಮನೆಯ ಕಡೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೇವೆ. ಚುರುಮುರಿ ಖಾರ ಪ್ರಸಾದ ತೊಗೊಂಡ್ಬರ್ರಿ. ನಾವಿವಾಗ ಅತಿಕಾರ ಅಂಗಡಿಯಲ್ಲಿದ್ದೇವೆ ನೋಡ್ರಿ, ಪ್ರಸಾದ ತೊಗೊಳತ್ತೀವಿ ಚುರುಮುರಿ ಖಾರದಾಣಿ.
ಪ್ರಸಾದ ಎಲ್ಲ ತೊಗೊಂಡಾಯ್ತು ರೀ. ಇವಾಗ ನಾವು ಹೊರಡ್ತಾ ಇದ್ದೇವೆ. ಆಲ್ಮೋಸ್ಟ್ ಅಲ್ಲ ದೇವಸ್ಥಾನಕ್ಕೆ ಬಂದಿದ್ದ ಆ ಪ್ರತಿಯೊಂದು ಕಾರ್ಯಕ್ರಮನೂ ಕಂಪ್ಲೀಟ್ ಆಗಿದೆ. ನಾವು ರಿಟರ್ನ್ ಇವಾಗ ಮನೆ ಕಡೆ ಹೊರಡ್ತಿದ್ದೇವೆ. ಆಟೋ ಸ್ಟ್ಯಾಂಡಲ್ಲಿ ಆಟೋ ಇದಾವ, ನೋಡೋಣ ಅಂತ. ಆಟೋ ಭಯ ರೆಡಿ ಇದಾನ್ರಿ, ಇನ್ನೇನು ಹೊಡೆದ ಫೈನಲಿ ಹೊಡ್ತಾ ಇದ್ದಾವೆ. ಫೈನಲಿ ಸ್ಟಾಪ್ ಬಂತ ತಿಳ್ಕೊಂಡಾಯ್ತಪ್ಪ. ವಾ, ಯಾವುದೋ ಬಸ್ ಇದೆ ಒಂದ, ನೋಡೋಣ ಅಂತ. ಡ್ರೈವರ್ ಸರ್ ಊಟಕ್ಕೆ ಹೋಗಿದ್ದಾರೆ. ಆಲ್ರೆಡಿ ಬಸ್ ಇದೆ ನೋಡ್ರಿ, ಹೋಗೇ ಬಿಡೋಣ. ನಾವು ಇವಾಗ ನಿಯರ್ ಟು ಶಿವಾಜಿ ಸರ್ಕಲ್ ಧಾರವಾಡದಲ್ಲಿದ್ದೇವೆ. ಜಸ್ಟ್ ನಾವು ಧಾರವಾಡ ರೀಚ್ ಆದ್ವಿ.
ಧಾರವಾಡ ಲಾಸ್ಟ್ ಸ್ಟಾಪ್ ಬರ್ರಿ.
ಮತ್ತೆ ಮಳೆ ಸ್ಟಾರ್ಟ್ ಆಯ್ತಾ. ನಾವು ಇವಾಗ near to B R T S bus stop ಹತ್ರ ಇದ್ದೇವೆ. ಟಿಕೆಟ್ ತಗೊಂಡು ಹೊರಡ್ತಾ ಇದ್ದಾವೆ. ಟಿಕೆಟ್ ತೊಗೊಂಡ್ರಿ ಇವಾಗ. ಟಿಕೆಟ್ ತೊಗೊಂಡಾಯ್ತಾ. ಇನ್ನೂ ಡ್ರೈವರ್ ಬಂದಿಲ್ರಿ. ಡ್ರೈವರ್ ಮೇಲೆ ಮೇಲೆ ಹೊರಡೋದು. ನಾವು ಇವಾಗ ಹೊರಡ್ತಾ ಇದ್ದೇವೆ. ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಸಿಕ್ಕಾಪಟ್ಟೆ ರಶ್ ಇದೆ ಬಸ್ ಇವತ್ತು. ಜಸ್ಟ್ ಸ್ಟಾಪ್ ಅಂತ ಇಳ್ಕೊಂಡ್ವಿ.
ನಮ್ಮ ಅಂಬಾರಿನ ತೊಗೊಂಡು ಹೊರಡೋ ಸಮಯ ಇವಾಗ. ಜಸ್ಟ್ ಮನೆಗೆ ಬಂದ್ವಿ. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.